ನಮಸ್ಕಾರ. ಯಾವಾಗ ಪಿತ್ರಾರ್ಜಿತ ಆಸ್ತಿ ಸ್ವಾಯತ್ತ ಆಗುತ್ತೆ ಅಥವಾ ಆಗಬಲ್ಲದು ಅನ್ನೋದ್ರ ಬಗ್ಗೆ ಒಂದು ಸುಪ್ರೀಂ ಕೋರ್ಟ್ನ ತೀರ್ಪು ಬಂದಿದೆ. ಆ ತೀರ್ಪನ್ನು ತೆಗೆದುಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಡ್ತಾ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಈಗೆಲ್ಲ ನಿಮ್ಗೆ ಗೊತ್ತಿದೆ, ಒಟ್ಟು ಕುಟುಂಬದ ಆಸ್ತಿ ಅಂದರೆ ಪಿತ್ರಾರ್ಜಿತ ಆಸ್ತಿ. ಮೂರು ತಲೆಮಾರಿನಿಂದ ಈ ಈ ಕೋರ್ಟ್ ಈ ಒಂದು ತೀರ್ಪಿನಲ್ಲಿ ಹೇಳಿದ್ದಾರೆ ಅವರು, ಮೂರು ತಲೆಮಾರಿನಿಂದ ತಂದೆ ಕಡೆಯಿಂದ ಮೂರನೇ ತಲೆಮಾರಿನ ಆಸ್ತಿ ಇದ್ದರೆ ಅದು ಪಿತ್ರಾರ್ಜಿತ ಆಸ್ತಿ ಆಗುತ್ತೆ. ಅದರಲ್ಲಿ ಎಲ್ಲ ಮಕ್ ಗಂಡು ಮಕ್ಕಳಿಗೆ ಹೆಣ್ಮಕ್ಳಿಗೆ ಭಾಗ ಬರುತ್ತೆ, ಈಕ್ವಲಾಗಿ ಶೇರ್ ಮಾಡ್ಕೊಳ್ತಾರೆ. ನಿಮಗೆ ಗೊತ್ತಿದೆ. ಈಗ ಸೆಕ್ಷನ್ ಆರಿಗೆ ತಿದ್ದುಪಡಿ ಆದಮೇಲೆ ಎರಡು ಸಾವಿರದ ಐದರಲ್ಲಿ ಹೆಣ್ಮಕ್ಳಿಗೂ ಭಾಗ ಬರುತ್ತೆ, ಎಲ್ಲರೂ ಭಾಗ ಭಾಗ ಮಾಡ್ಕೊಳ್ತಾರೆ. ಇದು ಸಂದರ್ಭ. ಮತ್ತು ಸ್ವಾಯತ್ತ ಆಸ್ತಿ ಅಂತ ಏನಿರುತ್ತೆ, ಯಾರು ತೀರೋದ್ರೆ ಅದು ಹಿಂದೂ ಸಕ್ಸೆಷನ್ ಆ್ಯಕ್ಟ್ನ ಕ್ಲಾಸ್ ಒನ್ ಮೊದಲನೇ ವರ್ಗದ ವಾರಸುದಾರರು ಮತ್ತು ಎರಡನೇ ವರ್ಗದ ವಾರಸುದಾರರು ಹಂಚ್ಕೊಳ್ತಾರೆ ಸಮಯಕ್ಕೆ ಸಂದರ್ಭಕ್ಕೆ ತಕ್ಕಂತೆ. ಈಗ ಪ್ರಶ್ನೆ ಸುಪ್ರೀಂ ಕೋರ್ಟ್ ಮುಂದೆ ಬಂದಿದ್ದು, ಯಾವಾಗ ಪಿತ್ರಾರ್ಜಿತ ಆಸ್ತಿ ಸ್ವಾಯತ್ತ ಆಗ್ಬೋದು, ನಾವು ಪಿತ್ರಾರ್ಜಿತ ಆಸ್ತಿಯನ್ನು ಸ್ವಾಯತ್ತ ಅಂತ ಕರಿಬೋದು ಅಥವಾ ವರ್ಗೀಕರಣ ಮಾಡಬಹುದು ಅಂತ ಈ ಈ ಕುರಿತಂಥ ಒಂದು ತೀರ್ಪು ಅದರಿಂದ ಹೊರಬಿದ್ದಿದೆ. ಅದಂದರೆ ಸಿವಿಲ್ ಅಪೀಲು I ಐವತ್ನಾಲ್ಕು ಸೊನ್ನೆ ಒಂದು ಎರಡು ಸಾವಿರದ ಇಪ್ಪತ್ತೈದು. ಇದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ತಾವು ವಿವರ ನೋಡ್ಕೋಬೋದು. ಇದು Angadi Chandranna versus Shankar and others ಅಂತ. ಇದು ಮೂಲತಃ ನಮ್ಮ ಕರ್ನಾಟಕದ ಚಳ್ಳಕೆರೆ ಜೂನಿಯರ್ ಡಿವಿಷನ್ ಕೋರ್ಟಿಂದ ಬಂದಿದ್ದು. ಅಲ್ಲಿ ಪಾರ್ಟಿಷನ್ ಸೂಟ್ ಇದು. ಇಲ್ಲ, ಅದಕ್ಕೆ ಅದಕ್ಕಿಂತ ಮೊದಲು ಹಿನ್ನೆಲೆ ಹೇಳ್ಬಿಡ್ತೀನಿ. ಇಲ್ಲಿ ಮೂರು ಜನ ಬ್ರದರ್ಸ್ ಇರ್ತಾರೆ, ಮೂರು ಜನ ಅಣ್ಣ ತಮ್ಮಂದರು. ಅವರು ತಂದೆ ತೀರೋದ ನಂತರ ಮೂರು ಜನ ರಿಜಿಸ್ಟರ್ಡ್ ಪಾರ್ಟಿಷನ್ ಮಾಡ್ಕೊಳ್ತಾರೆ. ಪಾರ್ಟಿಷನ್ ಮಾಡ್ಕೊಂಡ ನಂತರ ಒಬ್ಬ ವಾ ಏನು ಬ್ರದರ್ ಇದ್ದಾರೆ, ಅವ್ರ ಆಸ್ತಿನ ಇನ್ನೊಬ್ಬರು ಕೊಂಡ್ಕೊಳ್ತಾರೆ, ಅದು ಸಾಲ ಮಾಡಿ ಕೊಂಡ್ಕೊಳ್ತಾರೆ. ಗೊತ್ತಾಯ್ತಾ? ಅಲ್ಲಿಗೆ ಮೂರು ಜನದಲ್ಲಿ ಮೂರು ಜನ ಹಂಚ್ಕೊಂಡ್ರು, ಅದರಲ್ಲಿ ಒಬ್ಬ ಬ್ರದರು ಇನ್ನೊಬ್ಬ ಬ್ರದರ್ ಆಸ್ತಿನ ಕೊಂಡ್ಕೊಳ್ತಾರೆ ಕೈಪತ್ರದ ಮೂಲಕ. ಅದನ್ನ ಮೂರನೇವರಿಗೆ ಹಸ್ತಾಂತರ ಮಾಡ್ತಾರೆ, ವರ್ಗಾವಣೆ ಮಾಡ್ತಾರೆ. ಗೊತ್ತಾಯ್ತು? ಇದು ಈ ಸಂದರ್ಭ. ಈ ಮೂರು ಯಾರು ತನ್ನ ಸೋದರನಿಂದ ಪಡೆದುಕೊಂಡ ಭಾಗ ಕೊಂಡಂಥ ಆಸ್ತಿಯನ್ನು ಅದು ಮೂರನೇವ್ರಿಗೇನು ವರ್ಗಾವಣೆ ಮಾಡಿದ್ದಾರೆ, ಹಸ್ತಾಂತರ ಮಾಡಿದ್ದಾರೆ, ಮಾರಿದ್ದಾರೆ, ಅದನ್ನು ಕ್ವಶನ್ ಮಾಡಿ ಯಾರು ಮಾರಿದ್ರಲ್ಲ ಒಬ್ಬ ಬ್ರದರು, ಅವರ ಮಕ್ಕಳು, ಗಂಡು ಮಕ್ಕಳು, ಹೆಣ್ಮಕ್ಳು ಪಾರ್ಟಿಷನ್ನಿಗೆ ದಾವ ಹಾಕ್ತಾರೆ. ಆ ಮೊದಲನೇ ಚಳ್ಳಕೆರೆ ಕೋರ್ಟಲ್ಲಿ ಅದು ಡಿಕ್ರಿ ಆಗುತ್ತೆ. ಆದರೆ ಅದು ಒಟ್ಟು ಕುಟುಂಬದ ಆಸ್ತಿ, ಅದನ್ನು ಬೇ ಮಾರಕ್ಕೆ ಬರೋದಿಲ್ಲ ಅಂಥೇಳಿ ಅದನ್ನು ಹೊಡೆದಾಕ್ತಾರೆ, ಎಲ್ರಿಗೂ ಹಂಚಿಕೆ ಆಗಬೇಕು ಅಂತ ಹೇಳ್ತಾರೆ. ಅದರ ವಿರುದ್ಧ ಇವರು ಯಾರು ಯಾರು ಮಾರದಂಥವರು ರೆಗ್ಯುಲರ್ ಅಪೀಲ್ ಹಾಕ್ತಾರೆ ಚಳ್ಳಕೆರೆ ಸೀನಿಯರ್ ಡಿವಿಷನ್ ಕೋರ್ಟಲ್ಲಿ. ಅಲ್ಲಿ ಅವ್ರ ಪರ ಆಗುತ್ತೆ. ಕೆಳಗಡೆ ಕೋರ್ಟ್ ಮಾಡಿದಂಥ ತೀರ್ಪನ್ನು ಅದು ರಿವರ್ಸ್ ಮಾಡುತ್ತೆ. ಆ ನಂತರ ಹೈಕೋರ್ಟಿಗೆ ಮ್ಯಾಟ್ರ್ ಬರುತ್ತೆ, ಸೆಕೆಂಡ್ ಅಪೀಲು. ಸೆಕೆಂಡ್ ಅಪೀಲಲ್ಲಿ ಹೈಕೋರ್ಟು ಈಗ ಏನು ಟ್ರಯಲ್ ಕೋರ್ಟ್ ಮಾಡಿತ್ತು, ವಿಚಾರಣಾ ಕೋರ್ಟು, ಜೂನಿಯರ್ ಡಿವಿಷನ್ ಕೋರ್ಟು, ಅದು ಕರೆಕ್ಟು ಅಂಥೇಳಿ ಡಿಕ್ರಿ ಮಾಡುತ್ತೆ. ಅದ್ರ ವಿರುದ್ಧ ಈ ಭೂಮಿಯನ್ನು ಪರ್ಚೇಸ್ ಮಾಡಿದವರು ಸಿವಿಲ್ ಅಪೀಲ್ ಎಸ್ ಎಲ್ ಪಿಲಿ ಬಂದ್ಬಿಟ್ಟು ಅದು ಸಿವಿಲ್ ಅಪೀಲಾಗಿ ಕನ್ವರ್ಟ್ ಆಗಿ ಸುಪ್ರೀಂ ಕೋರ್ಟ್ ಮುಂದೆ ಅವಗಾಹನೆಗೆ ನಿಂತ್ಕೊಂಡಿತ್ತು.
ಇಲ್ಲಿ ಫ್ಯಾಕ್ಟ್ಸ್ ಏನಂದರೆ, ಇಲ್ಲಿ ಎರಡು ಮೂರು ಅಂಶಗಳನ್ನು ನಾನು ನಿಮಗೆ ಹೇಳಲೇಬೇಕು. ನಂಬರ್ ಒಂದು, ಮೂರು ಜನ್ರೇಷನ್, ಮೂರು ತಲೆಮಾರಿನಿಂದ ಬಂದಂಥ ಆಸ್ತಿ ಏನಿದೆ ತಂದೆ ಕಡೆಯಿಂದ ಅದು ಪಿತ್ರಾರ್ಜಿತ ಆಗತ್ತೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ ಈ ತೀರ್ಪಲ್ಲಿ, ನಂಬರ್ ಒಂದು. ಎರಡನೇದಾಗಿ ಹೈಕೋರ್ಟಿಗೆ ಬಹಳ ಟೀಕೆ ಮಾಡಿದೆ, ತುಂಬ ಟೀಕೆ ಮಾಡಿದೆ. ಯಾಕಂದರೆ ಈ ಹೈಕೋರ್ಟಿಗೆ ಪದೇ ಪದೇ ನಾವು ಹೇಳ್ತಾ ಇದ್ದೀವಿ, ಸೆಕ್ಷನ್ ನೂರು ಸಿ ಪಿ ಸಿನ ಗಮನದಲ್ಲಿಟ್ಕೊಂಡು ಸೆಕೆಂಡ್ ಅಪೀಲ್ನ ಅಡ್ಮಿಟ್ ಮಾಡೋದು ಅಥವಾ ಇಂಟರ್ಫಿಯರ್ ಮಧ್ಯಪ್ರವೇಶ ಆಗ್ತಕ್ಕಂಥ ಕೆಲಸ ನೀವು ಮಾಡಬೇಕು. ನೀವು ಆ ಥರ ಮಾಡ್ತಾ ಇಲ್ಲ, ಗೊತ್ತಾಯ್ತಾ? ಸಬ್ಸ್ಟ್ ಈ ಕ್ವಶನ್ ಆಫ್ ಲಾ ಅಲ್ಲ, ಸಬ್ಸ್ಟ್ಯಾನ್ಷಿಯಲ್ ಕ್ವಶನ್ ಆಫ್ ಲಾ, ಮಹತ್ತರವಾದ ಕಾನೂನಿನ ಅಂಶ ಇದ್ದರೆ ಮಾತ್ರ ಸೆಕೆಂಡ್ ಅಪೀಲ್ನ ಅಡ್ಮಿಟ್ ಮಾಡಬೇಕು ಮತ್ತು ಆರ್ಗ್ಯುಮೆಂಟ್ ಕೇಳಬೇಕು, ಜಡ್ಜ್ಮೆಂಟ್ ಕೊಡಬೇಕು ಅಂತ. ಆದರೆ ಹೈಕೋರ್ಟ್ಗಳು ನಮ್ಮ ಮಾತನ್ನು ಕೇಳ್ತಾ ಇಲ್ಲ, ವಿಷಯವನ್ನು ಸರಿಗೆ ಅರ್ಥ ಮಾಡ್ಕೊಳ್ತಾ ಇಲ್ಲ, ಕಾನೂನು ಅರ್ಥವಾಗಿಲ್ಲ. ಈ ಥರದ ಜಡ್ಜ್ಮೆಂಟ್ಗಳನ್ನು ಮಾಡಿ ನಮ್ಮ ಹತ್ರ ಕಳಿಸ್ತಾರೆ ಅಂತ ಹೇಳಿ ಬಹಳ ಬೇಸರ ವ್ಯಕ್ತಪಡಿಸ್ಕೊಂಡಿದೆ ಸುಪ್ರೀಂ ಕೋರ್ಟ್. ಇಲ್ಲಿ ಇರುವಂಥ ಫ್ಯಾಕ್ಟ್ಸನ್ನೇ ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಅವರು ಪಾರ್ಟಿಷನ್ ಮಾಡಿಕೊಂಡ್ರು ಮೊದಲು ಅಣ್ಣ ತಮ್ಮಂದರು ಮೂರು ಜನ. ಆನಂತರ ಅವರು ಒಬ್ಬರು ತನಗೆ ತನಗೆ ಬಂದಂಥ ಭಾಗವನ್ನು ಇನ್ನೊಬ್ಬ ಸೋದರನಿಗೆ ಮಾರಿದರು. ಆ ಸೋದರ ತನಗೆ ತಾನು ಒಬ್ಬ ಸೋದರನಿಂದ ಕೊಂಡಂಥ ಭಾಗವನ್ನು ಮೂರನೇವ್ರಿಗೆ ಮಾರಿದ್ದಾರೆ. ಇದು ವಿಲ್ಲಿಂದ ಬಂದಿದೆ ಅಂತ ತಪ್ಪಾಗಿ ಅರ್ಥೈಸ್ಕೊಂಡು ಏನೇನೋ ಮಾ ಅರ್ಥ ಮಾಡಿಕೊಂಡು ತರ್ಕವಿಲ್ಲದೆ ಜಡ್ಜ್ಮೆಂಟ್ ಮಾಡಿದೆ ಕೋರ್ಟ್ ಅಂತ ಬಹಳ ಒಂಥರ ತರಾಟೆಗೆ ತೆಗೆದುಕೊಂಡಿದೆ ಅಂತಲೇ ಹೇಳಬೇಕಾಗತ್ತೆ. ಇಲ್ಲಿ ಸುಪ್ರೀಂ ಕೋರ್ಟ್ ಮುಂದೆ ಬಂದಂಥ ಬಹಳ ಮುಖ್ಯವಾದ ಅಂಶ, ಒಂದು ಪಿತ್ರಾರ್ಜಿತ ಆಸ್ತಿ ಇದೆ, ಮೂರು ಜನ ಅದಕ್ಕೆ ಭಾಗಸ್ಥರು, ಅವರು ಭಾಗ ಮಾಡ್ಕೊಳ್ತಾರೆ. ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ ಅಂದರೆ, ಮೂರು ಜನ ಭಾಗವಾದ ಮೇಲೆ ಆ ಪ್ರತಿಯೊಬ್ಬರಿಗೆ ಭಾಗ ಬಂದು ಏನು ಬರುತ್ತೆ ಭಾಗ, ಅದು ಸ್ವಾಯತ್ತ ಆಸ್ತಿ ಆಗುತ್ತೆ ಅವರಿಗೆ, ಅವರ ಅಬ್ಸಲ್ಯೂಟ್ ಓನರ್ಶಿಪ್ಪಿಗೆ ಬರುತ್ತೆ ಅನ್ನುವಂಥ ಮಾತನ್ನು ಹೇಳುತ್ತೆ, ಗೊತ್ತಾಯ್ತಾ? ಆ ರೀತಿಯಾಗಿ ಅಬ್ಸಲ್ಯೂಟಾಗಿ ಬಂದಂಥ ಮತ್ತು ಪಾರ್ಟಿಷನ್ ಬಂದಂಥ ತನ್ನ ಭಾಗವನ್ನು ಒಬ್ಬ ಸೋದರ ಇನ್ನೊಬ್ಬ ಸೋದರನಿಗೆ ಮಾರ್ತಾರೆ. ಅವರಿಗೆಲ್ಲ ಹಕ್ಕಿತ್ತು ಮಾರೋದಕ್ಕೆ, ಇವರು ಕೊಂಡ್ಕೊಂಡ್ರು, ಸಾಲ ಮಾಡಿಕೊಂಡಿದ್ದಾರೆ. ಅದು ಡಿಫೆಂಡ್ ನಂಬರ್ ತ್ರೀಯಿಂದ ಸಾಲ ಮಾಡಿದ್ದಾರೆ, ಅದು ಕೂಡ ಎವಿಡೆನ್ಸ್ ಬಂದಿದೆ. ಅವರು ಮೂರನೇವ್ರಿಗೆ ಮಾರಿದ್ದಾರೆ. ಈಗ ಪಿತ್ರಾರ್ಜಿತ ಆಸ್ತಿಲಿ ಬಂದಂಥ ಏನು ಭಾಗ ಇದೆ, ಅದು ಅವರ ಇಂಡಿಪೆಂಡೆಂಟ್ ಆಸ್ತಿ, ಅಂದರೆ ಅವರಿಗೆ ಅದಕ್ಕೆ ಸಂಪೂರ್ಣ ಹಕ್ಕಿದೆ. ಇಲ್ಲಿ ಯಾರು ಮಾರಿದ್ರು ಮೂರು ಜನ ಸೋದರಲ್ಲಿ ಒಬ್ಬರು ಸೋದರರು ಇನ್ನೊಬ್ಬ ಸೋದರನಿಗೆ, ಅವನಿಗೆ ಮಕ್ಕಳಿಲ್ಲ, ಆದರೆ ಈ ತೀರ್ಪಲ್ಲಿ ಬಂದಿಲ್ಲ, ಕಾಣೆಯಾಗಿದೆ, ಮಕ್ಕಳಿಲ್ಲ. ಮಕ್ಕಳಿದ್ದರೆ ಅವ್ರ ಜೊತೆ ಹಂಚ್ಕೋಬೇಕಾಗಿತ್ತು, ಮಕ್ಕಳಿಲ್ಲಿದ್ದಾಗ ಅವ್ರು ಮಾರಿದ್ದಾರೆ. ಮಾರಿದರೆ ಈತ ಇನ್ನೊಬ್ರಿಗೆ ಮಾರಿದ್ದಾನೆ. ಈಗ ಯಾರು ಮಾರಿದ್ರು ಅವರ ಮಕ್ಕಳುಗಳು ಕೋರ್ಟಿನ ಮುಂದೆ ಬಂದಿದ್ದಾರೆ. ಆದ್ದರಿಂದ ಇಲ್ಲಿ ಪ್ರಶ್ನೆ ಬರ್ತಕ್ಕಂಥದ್ದು, ಈ ಮೊದಲನೆಯವರು ಮಾರಕ್ಕೆ ಹಕ್ಕಿತ್ತೆ ಅಂತ ಅವ್ರಿಗೆ ಪಾರ್ಟಿಷನ್ ಆದ ತಕ್ಷಣ, ಅಂದರೆ ವಿಭಾಗ ಆದ ತಕ್ಷಣ ಅವರಿಗೆ ಸಂಪೂರ್ಣ ಹಕ್ಕು ಬಂತು, ಗೊತ್ತಾಯ್ತಾ? ಅವ್ರಿಗೆ ಯಾರು ಹಂಚ್ಕೊಳ್ಳೋದಕ್ಕೆ ಕೋಪಾರ್ಸ್ನರ್ಸ್ ಇಲ್ಲ, ಅವ್ರ ಕುಟುಂಬದಲ್ಲಿ ಅವ್ರಿಗೆ ಮಕ್ಕಳಿಲ್ಲ. ಆದ್ದರಿಂದ ಅವ್ರೇನು ಮಾಡಿದ್ದಾರೆ, ತಮ್ಮ ಸೋದರನಿಗೆ ಮಾರಿದ್ದಾರೆ, ಅವರಿಗೆಲ್ಲ ಹಕ್ಕಿತ್ತು. ಅದು ಪಿತ್ರಾರ್ಜಿತ ಆಸ್ತಿ ಸ್ವಾಯತ್ತ ಆಯಿತು ಅವ್ರಿಗೆ ಬಂದ ತಕ್ಷಣ, ಆಯಿತಾ? ಅವ್ರು ಮಾರಿದ್ದಾರೆ. ಈಗ ಯಾರು ಕೊಂಡ್ಕೊಂಡ್ರು ಬ್ರದರು, ಅವರು ಸಾಲ ಮಾಡಿ ಅದನ್ನು ಕೊಂಡು ಅದನ್ನು ಬೇರೆಯವ್ರಿಗೆ ಮಾರಿದ್ದಾರೆ. ಇಲ್ಲಿ ಅವರು ತಮಗೆ ಬಂದಂಥ ಏನು ಪಿತ್ರಾರ್ಜಿತ ಆಸ್ತಿ ಒಂದು ಭಾಗ ಬಂದಿತ್ತು, ಅದರಲ್ಲಿ ಬಂದಂಥ ವರಮಾನದಲ್ಲಿ ಅದನ್ನು ಕೊಂಡಿಲ್ಲ. ಆದ್ದರಿಂದ ಅವ್ರ ಮಕ್ಕಳು, ಹೆಣ್ಮಕ್ಳು, ಗಂಡು ಮಕ್ಕಳು ಏನು ಆರೋಪ ಮಾಡ್ತಾ ಇದ್ದಾರೆ, ಇದು ಪಿತ್ರಾರ್ಜಿತ ಆಸ್ತಿ, ಪಿತ್ರಾರ್ಜಿತ ಆಸ್ತಿಯಿಂದ ಬಂದಂಥ ವರಮಾನದಲ್ಲಿ ನಮ್ಮ ತಂದೆ ಕೊಂಡರು, ಅದನ್ನು ಮೂರನೇವ್ರಿಗೆ ಮಾರಿದ್ದಾರೆ, ರದ್ದುಪಡಿಸಿ ನಮಗೆ ವಿಭಾಗ ಮಾಡಿಕೊಡಿ ಅಂತ ಅದನ್ನು ತಪ್ಪಾಗಿ ಅರ್ಥೈಸ ಅರ್ಥ ಅರ್ಥೈಸ್ಕೊಂಡಿದ್ದೀವಿ ಕೋರ್ಟ್ಗಳು. ಕೊಡ್ತಾಯ್ತಾ ತಪ್ಪು, ಆ ರೀತಿ ಅರ್ಥೈಸ್ಕೊಳ್ಳೋಕೆ ಬರೋದಿಲ್ಲ. ಮೊದಲನೇದಾಗಿ ಅದು ಸ್ವಯಾರ್ಜಿತ ಆಸ್ತಿಯಾಗಿದೆ, ಮಾರದ ಬ್ರದರಿಗೆ ಇನ್ನೊಬ್ಬರು ಕೊಂಡಿದ್ದಾರೆ, ಸಾಲ ಮಾಡೋದ್ರ ಮೂಲಕ ಕೊಂಡಿದ್ದಾರೆ, ಕರೆಕ್ಟಾಗಿ ಮಾರಿದ್ದಾರೆ. ಆದ್ದರಿಂದ ಇಲ್ಲಿ ಮಧ್ಯಪ್ರವೇಶ ಮಾಡ್ತಕ್ಕಂಥ ಪ್ರಶ್ನೆಯೇ ಇಲ್ಲ ಅನ್ನುವಂಥ ಮಾತನ್ನು ಹೇಳಿದೆ. ಮತ್ತು ಸೆಕ್ಷನ್ ನೂರು ಸಿ ಪಿ ಸಿಯನ್ನು ಅರ್ಥ ಮಾಡ್ಕೊಳ್ಳದೆ ಸುಪ್ ಹೈಕೋರ್ಟ್ ಪಾಸ್ ಮಾಡಿದೆ. ಇಲ್ಲಿ ಸಬ್ಸ್ಟ್ಯಾನ್ಷಿಯಲ್ ಕ್ವಶನ್ ಆಫ್ ಲಾ ಏನೂ ಇಲ್ಲ, ಆ ಥರದ್ದು ಏನೇ ಮಾತ್ರವಾದ ಒಂದು ಪ್ರಶ್ನೆ ಏನಿದೆ ಕಾನೂನು ಏನೂ ಇಲ್ಲ. ಇಲ್ಲಿ ವಿಭಾಗ ಆಯಿತು, ವಿಭಾಗ ಆದ ತಕ್ಷಣ ಆ ತನಗೆ ಬಂದಂಥ ಭಾಗವನ್ನು ಒಬ್ಬರು ಇನ್ನೊಬ್ರಿಗೆ ಮಾರಿದ್ದಾರೆ, ಅವರು ಕೊಂಡವರು ಇನ್ನೊಬ್ರಿಗೆ ಮಾರಿದ್ದಾರೆ, ಮತ್ತು ಕೊಂಡಿದ್ದು ಯಾವ ಹಣದಿಂದ ಅಂತ ಗೊತ್ತಿದೆ. ಅಲ್ಲಿ ಅವರು ಕೂಡ ಪಿತ್ರಾರ್ಜಿತ ಆಸ್ತಿಯನ್ನು ಉಪಯೋಗಿಸಿಕೊಂಡಿಲ್ಲ. ಆದ್ದರಿಂದ ಆ ಮಕ್ಕಳಿಗೆ ಯಾವುದೇ ಭಾಗ ಬರಲ್ಲ, ಪಾರ್ಟಿಷನ್ ಆಗಿ ಬರಲ್ಲ. ಇದು ತಪ್ಪಾಗಿ ಹಾಕಲಾದ ದಾವ, ಇದನ್ನು ಟ್ರಯಲ್ ಕೋರ್ಟ್ ಲೆವೆಲಲ್ಲೇ, ಹೈಕೋರ್ಟ್ ಲೆವೆಲ್ಲೇ ವಜಾ ಆಗಬೇಕಿತ್ತು, ಅನಾವಶ್ಯಕವಾಗಿ ಸುಪ್ರೀಂ ಕೋರ್ಟ್ ಲೆವೆಲ್ಲಿ ಬಂದಿದೆ ಅನ್ನುವಂಥ ತೀರ್ಪನ್ನು ಕೊಟ್ಟಿದೆ. ಈ ಒಂದು ತೀರ್ಪನ್ನು, ಈ ವಿವರಗಳನ್ನು ನಿಮಗೆ ತಿಳಿಸಿ ನಾನು ಹೇಳ್ತಕ್ಕಂಥದ್ದು ಇಷ್ಟೇ. ಇಲ್ಲಿ ಯಾವ ಬ್ರದರ್ಸ್ ಮಧ್ಯೆ ಪಾರ್ಟಿಷನ್ ಆಯಿತು, ಒಬ್ಬ ಬ್ರದರಿಗೆ ಮಕ್ಕಳಿಲ್ಲ, ಅವರೇನು ಮಾರಿದ್ರು ಬಾಕಿ ಬ್ರದರಿಗೆ ಇನ್ನೊಬ್ಬ ಬ್ರದರಿಗೆ ಮಾರ್ತಾರೆ, ಅವರಿಗೆ ಹಕ್ಕಿತ್ತು. ಪಿತ್ರಾರ್ಜಿತ ಆಸ್ತಿ ಸ್ವಾಯತ್ತ ಆಗೋಯ್ತು ಅವರಿಗೆ, ಯಾಕಂದರೆ ಅವ್ರಿಗೆ ಬಂತು, ಅವರಿಂದ ಹಂಚ್ಕೊಳ್ಳೋಂಥವ್ರು ಯಾರೂ ಇಲ್ಲ. ಆಯಿತಾ, ನಂಬರ್ ಒಂದು. ಎರಡನೇದಾಗಿ ಎರಡನೇದಾಗಿ ಯಾರು ಕೊಂಡರು ಬ್ರದರು, ಒಬ್ಬ ಬ್ರದರು ಕೊಂಡ್ರಲ್ಲ ಆಸ್ತಿನ, ಆ ಆಸ್ತಿನ ಅವರು ಸಾಲ ಮಾಡಿಕೊಂಡಿದ್ದಾರೆ, ಅದು ಅವ್ರ ಸ್ವಾಯತ್ತ ಆಯಿತು. ಪಿತ್ರಾರ್ಜಿತ ಆಸ್ತಿಯಿಂದ ಬಂದಂಥ ವರ್ಮದಿಂದ ಕೊಂಡಿದ್ದಲ್ಲ, ಅದು ಎವಿಡೆನ್ಸ್ ಇದೆ, ಅದನ್ನು ಮಾರಿದ್ದಾರೆ. ಆದ್ದರಿಂದ ಎಲ್ಲೂ ತಪ್ಪು ನಡೆದಿಲ್ಲ, ಮೊದಲಿನಿಂದ ಕೊನೆಯವರೆಗೂ ಕಾನೂನು ಪ್ರಕಾರ ನಡೆದಿದೆ, ಹಕ್ಕುಳ್ಳವರೇ ಅದನ್ನು ಮಾರಿದ್ದಾರೆ ಮತ್ತು ಕೊಂಡಿದ್ದಾರೆ. ಆದ್ದರಿಂದ ಇಲ್ಲಿ ಮಧ್ಯಪ್ರವೇಶ ಮಾಡೋಕ್ಕೆ ಬರೋದಿಲ್ಲ ಅಂಥೇಳಿ ಯಾರು ಪರ್ಚೇಸರು ಅಪೀಲ್ ಹಾಕಿದ್ರು ಆ ಅಪೀಲ್ನ ಅಲೋ ಮಾಡಿದೆ ಸುಪ್ರೀಂ ಕೋರ್ಟ್. ಇದು ಈ ಜಡ್ಜ್ಮೆಂಟ್ನ ತಾತ್ಪರ್ಯ ಮತ್ತು ರೂಲಿಂಗು ಮತ್ತು ಸಾರ. ಇಷ್ಟನ್ನು ತಮ್ಮ ಗಮನಕ್ಕೆ ತರ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.